ನನ್ನ ಜೊತೆ ಗಡಿ ಬೇಕಾಗ್ಯದ, ಲಕ್ಷ್ಮಿ ನನ್ನ ಗಡಿ ಅಲ್ಲ, ಆ ನನ್ನ ಜೊತೆ ಗಡಿ ಬೇಕಾಗ್ಯದ.
ಹೌದು.
ಅಣ್ಣ ನಾ ನಿನ್ನ ಗಡಿ ಅಲ್ಲ ಆಗಿರ್ಬೋದು ಕರೆ, ಆ ಪಿಂಟು ಮಾಸ್ತರ್ ಗಡಿ ಅಲ್ಲ ನೀ ತಿಳ್ಕೊ.
ಹೌದು. ಹೌದಾ?
ನಾ ನಿನ್ನ ಗಡಿ ಅಲ್ಲ ಒಪ್ಕೋತೀನಿ, ಅವ್ರ ಗಡಿ ನೀ ಅಲ್ಲ.
ಹೌದು, ಹೌದ್ರಿ ಇವ. ಹೌದು. ಹಾ,
ಇಲ್ಲ, ನಾನು ನಾ ಸಿಟ್ಟು ಮಾಡ್ಕೊ ಗಡಿ ಅಲ್ಲ ಅಂದ್ರೆ ನಾ ಸಿಟ್ಟು ಮಾಡ್ಕೊಂಡಿಲ್ಲ.
ಹೌದು.
ಯಾಕ ಸಿಟ್ಟು ಅನ್ನೋದು ಸುಟ್ಟು ಹೇಗೆ ಬಿಟ್ಟೆ ನಾವು?
ಸುಟ್ಟಾರ್ರಿ ಇವ, ಇವ್ರ ಕಾಲ ಹಾಕೊಂಡು.
ಯಾಕ ನಾವು ಸಿಟ್ಟು ಮಾಡ್ಕೊಳ್ಳೋದಿಲ್ಲ ಹೊಟ್ಟೆ? ಯಾಕ್ರು ಅವ್ರ ಗಡಿ ನೀ ಎಂದಾಗುದಿಲ್ಲಪ್ಪ.
ಹೌದ್ ಹೌದ್ರಿ ಇವ.
ಯಾಕಪ್ಪ ಅದಕ್ಕೆ ಅಂದ್ರ ಪಿಂಟು ಮಾಸ್ತರ್ ಬಂದಾರಂದ್ರ ಕೆಲವರದು
ಹೌದು, ಇರ್ ಇರ್ಲ್ರಿ ಇವ.
ಆ ಇಲ್ಲಿ ಅಲ್ಲ, ಮನೆಗೆ ಮಾತು ತಂದವನ ಮಗನಲ್ಲ, ಮಾನಿಗೆ ತೋಳ ಮಗಳಲ್ಲ, ಬಾಳಿಯ ದಿಂಡ ತೋಳಲ್ಲ ತೊಲೆ ಅಲ್ಲ.
ಹೌದ್ ಹೌದು. ಹೌದ್ರಿ ಇವ.
ಸಭಾ ಕೆಡಿಸಿ ಮಾತಾಡ್ತಾರ ಅವ್ರಿಗೆ ಮನುಷ್ಯನ ಏನ್ಲಾಕ ಬರುದಿಲ್ಲ ಅಂತ ಮಾತು ಮಾರು ಮಾತು ಹೇಳ್ಯಾರ.
ಹೇಳ್ಯಾರ ಇವ, ಹೇಳ್ಯಾರ ಮಾತ.
ಇನ್ನೊಂದು ಮಾತು ಹೆಂಗ?
ಹೆಂಗ್ ಹೇಳ್ಯಾರ ಇವ ಮಾತ? ಇನ್ನೊಂದು
ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ.
ಏನ್ರಿ ಇವ? ಇನ್ನೊಮ್ಮೆ ಹೇಳ್ರಿ.
ನೀವು ತಿಳಿದಿಲ್ಲ ಏನ್?
ಹೌದ್ ಹೌದು.
ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ, ಬಸರಾಗದವಳ ಭಾವ ಇವು ಮೂರು ಬೇಸಿಗೆ ಬಿಸಿಲು ಕಾದಂತೆ ಸರ್ವಜ್ಞ ಅಂತ ಹೇಳಿ
ಹೌದ್ ಹೌದು. ಯಾರು ಹೇಳ್ಯಾರ ಇವ ಮಾತ?
ಸರ್ವಜ್ಞ ಕವಿಗಳು ಮಾತು ಹೇಳ್ಯಾರ.
ಹೌದ್ ಹೌದು.
ಯಾವ ತಮ್ಮ
ಏನಾಗ್ಯದ್ರಿ ಇವ?
ಮುತ್ಯ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಬೋಲೋಕಿಗೆ ಬಂದ.
ಹೌದ್ ಹೌದು. ಹೌದ್ರಿ ಇವ.
ಏನೇನು ತಂದ?
ಏನೇನ್ ತಂದ್ರಿ ಇವ?
ಬರುವಾಗ ಹೋಮದ ಕಂಬಳಿ ನೆಮದ ಬೆತ್ತ ಪ್ರಸಾದ ಗಂಟ ಬಡವಗ ಭಾಗ್ಯ ಭಂಜಿಗೆ ಮಕ್ಕಳು ಮಳಿಕ್ಕೆಲ್ಲ ಬೆಳಿಕ್ಕೆಲ್ಲ ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬೈಲ್ ಬೊತ್ತಾಳ ಸಿದ್ಧಗ ಕರ್ಕೊಂಡು ಯಾವ ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದಿಳ್ಕೊಂಡ.
ಮಕ್ಕಳು. ಹೌದ್ ಹೌದ್ರಿ ಇವ. ಎಲ್ಲಿ ಬಂದಿಳಿದ್ರಿ ಇವ? ಹೌದ್ ಹೌದು.
ಮುತ್ತೆ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಅವ್ರ ಯಾರ್ಯಾರ್ರಿ ಇವ?
ಯಾವ ಡೋನೂಜ್ ಮಸೀದಪ್ಪ, ತೇರಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ, ಇವರು ಪುಣ್ಯದ ಮಕ್ಕಳು.
ಹೌದ್ ಹೌದು. ಹೌದ್ರಿ ಇವ.
ಇನ್ನ ನಾಲ್ಕು ಮಂದಿ ವರುವಿನ ಮಕ್ಕಳು.
ಅವ್ರ ಯಾರ್ಯಾರಿ ಇವ?
ಯಾವ ಅವತಾರ ಸಿದ್ಧ ದೇವೇಂದ್ರ ಬಿಳಿಯಾರ ಸಿದ್ಧ ಆಚಾರ್ಯ ಸೋಮನ ಮುತ್ತೆ ಕಡಿ ಹುಟ್ಟ ಮುತ್ತೆ ಒಂದು ಲಿಂಬೆ ಹಣ್ಣಿನಿಂದ ತಾಯಿನ ರಿಬ್ಕದೆ ಹುಟ್ಟಿ ಬಂದು.
ಹೌದು. ಹೌದ್ರಿಪ್ಪ.
ಇನ್ನ ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದು ನೂರ ಒಂದು ಸಾವಿರದ ಏಳುನೂರ ನೀವು ಕೊಟ್ಟ ಸಿದ್ರ ಹಿಂಗ.
ನೂರ ಒಂದು ಮಂದಿದಿಂದ ನಮ್ಮ ಮಟ್ಟ ಮನ್ಯಾಗ ಹುಟ್ಕೋತ ಬಂದಾರ್ರಿ ಇವ.
ಏನ ತಮ್ಮ ಮಾಳಿಂಗರಾಯನ ಸಂತತಿ ಹೆಂಗ ಬೆಳೀತು, ಹಾಲ ಮತ್ತ ಹೆಂಗ ಹುಟ್ಟಿತು ಅಂತಕ್ಕಂಥದ್ದು ನಮ್ಮ ಅಣ್ಣಾಜಿಯವರು ಬಹಳ ಚಂದ ಆ ಹೇಳ್ತಾರ.
ಏನಾಗ್ಯದ್ರಿ ಇವ? ಹೌದ್ ಹೌದು. ಬಾಳ ಚಂದ ಹೇಳ್ತಾರ ಇವ. ಹೌದು. ಹೌದ್.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರೆ ವಿಷಯ ಕಡೆ ಹೋಗುದದ.
ಹೋಗುದಾದ್ರಿ ಇವ ವಿಷಯ ಕಡೆ.
ಏನು ವಿಷಯ?
ಏನವ್ರಿ ಇವ ವಿಷಯ?
ಅನ್ನದಾನ ಮತ್ತು ವಿದ್ಯಾದಾನ ಅಂತಕ್ಕಂಥ ವಿಷಯದೊಳಗ ನಮ್ಮ ಪಾಲಿಗೆ ವಿದ್ಯಾದಾನ ಅದ, ಅವ್ರ ಪಾಲಿಗೆ ಅನ್ನದಾನ ಅದ.
ಹೌದ್ ಹೌದು. ಏನಾಗ್ಯದ್ರಿ ಇವ? ಹೌದ್ ಹೌದು.
ಹೋದ ಪದದೊಳಗ ನಾವೊಂದು ಮಾತು ಹೇಳಿದ್ದೆ.
ಏನ್ ಹೇಳಿರಿ ಇವ ಹೋದ ಪಡೆದೊಳಗೆ ಮಾತ?
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರೆ ಕಲಬುರಗಿ ಬಿಟ್ಟು ನಾವು ಬಂದೇವಿ, ಉತ್ತನಾಳ ಬಿಟ್ಟು ಅವ್ರು ಬಂದಾರ. ಇಲ್ಲಿ ಬರಬೇಕಾದ್ರ ಈ ಇಂಗನಿ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು ನಮ್ಮ ತೇಲಿ ವಿದ್ಯೆ ಐತಂತ ಹೇಳಿ ಕರ್ಸ್ಯಾರ ಅಂದಗಳೇನ ಅನ್ನ ಬಾ ಚಂದ ಹೇಳಿದ್ರಿ.
ಹೌದ್ ಹೌದು. ಏನ್ ಮಾಡ್ಯಾರಿ ಇವ? ಹೌದ್ ಹೌದು. ಏನ್ ಹೇಳಿದ್ರಿ ಇವ ಅಣ್ಣ?
ಎಲ್ಲಾರು ದೈದವ್ರು ಕೇಳಿರಿ.
ಹೌದು.
ಅನ್ನ ಏನಂದ?
ಏನಂದ್ರಿ ಇವ?
ತಂಗಿ ನಿನ್ನ ಮಾತು ಬರಬರಿ ಅದ, ವಿದ್ಯೆ ಅದ ನಂಬಲ್ಲಿ ಕರ್ಸ್ಯಾರ ಕರೆ, ಈ ಬಂಧಗಳನ್ನ ಇಲ್ಲಿ ಉಂಡೇ ಇಲ್ಲ ಆತ.
ಹೌದು. ಹೇ
ಹೆಂಗ ನನಿ ಅಲ್ಲ ಹೇಳ್ತಿ ಸೋನ್ಯಾ ಹನುಮಂತಗೌಡ ಶಿಶುಮಾಗಿ ಇದ್ದಿ ನೀನು.
ರಾಮ. ಹೌದು.
ಆ, ನೀ ಈ ದಾರಿ ಒಳಗ್ ಬರ್ಲಾಕ್ ಹೋಗ್ಬೇಡ, ಪಾಠದಾರಿ ಹಿಡಿಬೇಡ ನೀನು.
ಹೌದ್ ಹೌದ್ರಿವ.
ನೀನು ದೊಡ್ಡ ಗುರುವಿನ ಶಿಶುಮಗದಿ ನೀನು, ಆ, ನೀ ಆಟದಾರಿ ಹಿಡಿಲಾಕ್ ಹೋಗಬೇಡ.
ಹೌದು.
ನಾ ಏನಂದಿನಿ, ನಮ್ಮ ತೇಲಿ ವಿದ್ಯಾದತ್ತ ಕರ್ಸ್ಯಾರತ್ತ ನಾ ಅಂದಿನಿ. ಅಂದ್ರ ಆ ವಿದ್ಯಾರ್ಥಿದ ಕರ್ಸ್ಯಾರ ಎಲ್ಲಾರು ಉಣ್ಬೋದು ತಿನ್ಬೋದು ಅಲ್ಲ. ನಿಮ್ ಬ ಹೆಂಗಪ್ಪ ಅದಕ್ಕೆ ಕೇಳ್ರ ನಿಮಗೊಂದು ಮಾತು ಹೇಳ್ತೀನಿ ನಾ.
ಹೌದು. ಏನ್ ಹೇಳ್ತೀರಿವ ಅಣ್ಣಾಗ ಮಾತ?
ನಾ ಏನ್ ಹೇಳಿ ಮೊದಲು ಅರ್ಥ ಮಾಡ್ಕೋರಿ ನೀವು ಅಷ್ಟೇ, ಅಡ್ಡ ಮಾತಾಡ್ಲಕ್ ಹೋಗಬೇಡ್ರಿ ನೀವು, ಹೌದಿಲ್ಲ?
ಹೌದ್ ಹೌದು. ಹೌದ್. ಹೌದ್ರಿವ.
ಅದಕ್ಕ ಇರ್ಲಿ, ಇದು ಬಿಡು.
ಇರ್ಲಿ.
ಇನ್ನು ತಮ್ಮ ಹೆಂಗಪ್ಪ ಅದಕ್ಕೆ ವಿದ್ಯಾದಾನನೇ ಹೆಂಗ ಶ್ರೇಷ್ಠ?
ಹೆಂಗ ಶ್ರೇಷ್ಠರಿವ ವಿದ್ಯಾದಾನ?
ಹೋದ ಪದದೊಳಗ ಅನ್ನ ಒಂದು ಮಾತು ಹೇಳಿದ.
ಏನ್ ಹೇಳಿದ್ರಿವ ಅಣ್ಣ ಮಾತ?
ಏನ್ ಹೇಳಿದ?
ಏನ್ರಿವ?
ಇದು ಸೋನ್ಯಾಳ ಹನುಮಂತ ಗೌಡ್ರ ಮರ್ಯಾದ ಮಾತಿನ ಮುತ್ತ, ಆ ಏನ ಪೂತನಾಳ ಪರ್ಸನ್ನ ಅಂತ ಹೇಳಿ ಹೇಳಿದ್ರ ಅವ್ರು.
ಹೇಳ್ಯಾರಿವ. ಹೌದು.
ನೀವು ಮಾತಿನ ಮುತ್ತ ಅನ್ಸ್ಕೋಬೇಕಾಗಿತ್ತಪ್ಪ ಅಂತಂದ್ರ ನಿಮಗ ವಿದ್ಯಾದಾನ ಯಾರು ಮಾಡಿದ್ರು?
ಹೌದ್ ಹೌದು. ಗೌಡ್ರು ಮಾಡ್ಯಾರಿವ, ಸೊನ್ನೆ ಹನುಮಂತ ಗೌಡ್ರು.
ವಿದ್ಯಾದಾನ ಮಾಡ್ಯಾರಂತ ಹೇಳಿ ನೀವು ಪರ್ಸನ್ನ ಉತ್ತನಾಳ ಪರ್ಸನ್ನ ಅಂತ ಹೇಳಿ ಬೋರ್ಡ್ ಕಟ್ಕೊಂಡ್ ಅಡ್ಡಾಡ್ಲಕತ್ತೀರಿ, ಎಲ್ಲಾರು ಜಗತ್ತಿಗೆ ಹೆಸರು ಗೊತ್ತದ.
ಬೋರ್ಡ್ ಮ್ಯಾಗ ಗುರುಗಳು ಫೋಟೋ ಹಾಕೊಂಡ್ ತಿರ್ಗಾಡ್ಲತ್ತೀರಿ.
ಇದು ಯಾರಿಂದ ಆಗ್ಯದ?
ಯಾರಿಂದ್ರಿವ?
ವಿದ್ಯೆ ನಿಮಗೆ ಯಾರು ನೀಡ್ಯಾರ ಅಂದ್ರ ಸೋನಿಯಾ ಹನುಮಂತ ಗೌಡ್ರು ನಿಮಗ ಅನ್ನ ಅಷ್ಟೇ ನೀಡಿದ್ರಪ್ಪ ಅಂತಂದ್ರ ಇಲ್ಲಿ ಹಾಡ್ಲಕ್ ಬರ್ತೀವ್ರಿ ನೀವು?
ಹೌದೌದು.
ಬರ್ತಿದ್ರೇನು?
ಬರ್ತಿತ್ತಲ್ರಿ ಇವ, ಇವ್ರು ಅಲ್ಲೇ ಮನ್ಯಾಗ ಕೂತು ಅನ್ನ ಹೊಡಿತೀರಿ ಇವ್ರು.
ಯಾಕಪ್ಪ ಅದಕ್ಕೆ ಇವ್ರ ಸೋನಿಯಾ ಹನುಮಂತ ಗೌಡ್ರು ನಿಮಗ ವಿದ್ಯಾದಾನ ನೀಡ್ಯಾರ.
ಯಾಕ್ರಿ ಇವ? ಹೌದೌದು.
ವಿದ್ಯಾದಾನ ನೀಡ್ರತ್ತೆ ಮಾತಿನ ಮುತ್ತ ಅನ್ಸ್ಕೊಂಡ್ರಿ ನೀವು.
ಹೌದ್ರಿ ಇವ.
ಅದೇ ನೀವು ಹಾಡಿರಿ ಮಾತಿನ ಮುತ್ತ ಅಂತ ಹೇಳಿ, ಮಾತಿನ ಮುತ್ತ ಅಂದಿರಿ, ಮಾತಿನ ಮುತ್ತ ಹಾಡ್ರಿ ಅಂತ ಹೆಸರು ಬರ್ಬೇಕಾಗಿದ್ರ ನಿಮ್ಮಲ್ಲಿ ವಿದ್ಯಾದಾನ ಮಾಡ್ಯಾರ ಸೋನ್ಯಾಳ ಹನುಮಂತ ಗೌಡ್ರು, ಹೌದಿಲ್ಲ?
ಹೌದೌದು. ಹೌದ್ರಿ ಇವ. ಹೌದ್.
ಮೊದಲು ವಿದ್ಯಾದಾನ, ಮೊದಲು ವಿದ್ಯಾ ಬೇಕು.
ಹೌದ್.
ಇಲ್ಲಿ ಹೆಂಗಪ್ಪ ಅದಕ್ಕೆ ಅವ್ರ
ಹೆಂಗ್ರಿ ಇವ ಇಲ್ಲಿ?
ಜಗತ್ತಿದೊಳಗ ತಮ್ಮ ವಿದ್ಯಾನ ಹೆಂಗ ಶ್ರೇಷ್ಠ ಹೇಳುದದ.
ಹೆಂಗ ಶ್ರೇಷ್ಠ ಇವ ವಿದ್ಯಾ ಜಗತ್ತಿನೊಳಗ?
ಯಾವ ರಾಮಾನಂದ ಗುರುಗಳ ತಮ್ಮ ಏನಾಗಿತ್ತು, ಕಾಶಿ ಪಟ್ಟಣದೊಳಗ ಎಲ್ಲಾರು ಇಲ್ಲಿ ಹೆಂಗ್ ಸಭ ಕೂತಲ್ಲ ಹಂಗ ವಿದ್ಯಾ ಕೇಳಾಕ ಕೂತಿದ್ರ.
ಹೌದು.
ಅಲ್ಲಿ ಏನ್ ಮಾಡ್ತಿದ್ರು, ಗುರುಗಳು ಹೇಳಕತ್ತಿದ್ರು, ವಿದ್ಯಾ ಕಲೀಲಾಕ ಕೂತಿದ್ರು.
ಹೌದ್ ಹೌದ್ರಿ ಇವ. ಹೌದು.
ಅಷ್ಟು ಮಂದಿ ಒಳಗ ತಮ್ಮ ಒಂದು ಮೂಲಿ ಒಳಗ
ಏನಾಗಿತ್ರಿ ಇವ ಒಂದು ಮುಳ್ಳಿ ಒಳಗ?
ಒಂದು ಸೈಡ್ ಒಳಗ ನಾಯಿ ನಾಯಿ ಏನಾಗಿತ್ತು ಅಲ್ಲಿ ಕೂತ ವಚನ ಪ್ರವಚನ ಕೇಳಕತ್ತಿದ್ದಲ್ಲಿ ಹೇಳುದ ಅನ್ನಾಗ
ಏನಾಗಿತ್ರಿ ಇವ? ಹೌದೌದು. ಏನ್ ಹೇಳದ್ರಿ ಇವ ಅಣ್ಣಾಗ ಮಾತ?
ವಿದ್ಯಾದಿಂದ ಬರೇ ಮನುಷ್ಯರ ಅಲ್ಲ, ನಾಯಿ ಜನ್ಮ ಸಹಿತ ಪಾವನಾಗ್ಯದ.
ಹೌದು.
ನಾ ಎಲ್ಲಿದ್ದೀನಿ ಇನ್ನ?
ಎಲ್ಲದ್ರಿ ನೀವು?
ಆ ಯಾಕಪ್ಪ ಅದಕ್ಕೆ ಅವರ ಪ್ರವಚನ ಆ ನಾಯಿ ಕೇಳತ್ತೇಳಿ ನಾಯಿ ಜನ್ಮ ಪಾವನಾಗಿ ಹೋಗ್ಯದ, ಹೌದಿಲ್ಲ?
ಹೌದೌದು. ಹೌದ್.
ಜಗತ್ತದೊಳಗ ಮೊದಲು ವಿದ್ಯಾ ಬೇಕು.
ಹೌದ್ರಿ ಇವ.
ಅನ್ನ ಹೇಳಿದ ಜಗತ್ತದೊಳಗ ಅನ್ನದಾನ ಕಿತ್ತ ಇನ್ನೂ ದಾನ ಇಲ್ಲ. ಜಗತ್ತದೊಳಗ ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳಿ
ಹೇಳ್ಯಾರಿವ ಅಣ್ಣ, ಹೇಳ್ಯಾರ ಮಾತ.
ಜಗತ್ತಿದೊಳಗ ನನಗ ಅನ್ನನೇ ಶ್ರೇಷ್ಠ ಅಂತ ಅನ್ನ ಒಂದು ಮಾತು ಹೇಳಿದ.
ಹೌದು.
ಅನ್ನ ಒಂದು ಮಾತು ಹೇಳೋದದ.
ಏನ್ ಹೇಳ್ದದ್ರಿವ ಅಣ್ಣಾಗ ಮಾತ?
ಏನ್ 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 ಹೇಳೋದಪ್ಪ ಅಂತ ಕೇಳಿದ್ರ, ಅನ್ನ ತಮ್ಮ ಒಂದಲ್ಲ ಒಂದು ದಿವಸ ಅನಸ್ತದ.
ಏನ್ ಹೇಳುದದ್ರಿವ? ಹಳಸ್ತದ್ರಿವ ಅಣ್ಣ, ಹಳಸ್ತದ.
ಈ ಈಗ ಮುಂಜಾನೆ ಮಾಡಿದಪ್ಪ ಅಂತಂದ್ರ ಮರು ದಿವಸ ಮುಂಜಾನೆ ಅಲ್ಲ, ಸಂಜೆ ಮುಂದೆ ಮುಟ್ಟಂಗಿಲ್ಲ ನಾವು.
ಹೌದ್ರಿವ, ಹಳಸ್ತದ್ರಿವ.
ಅನ್ನ ಯಾಕಪ್ಪ ಅಂತ ಕೇಳಿದ್ರ, ಅನ್ನ ಒಂದೇ ದಿವಸ ಅಳಿಸಿ ಹೋಗ್ತದ, ವಿದ್ಯೆ ಎಂದು ಹಸಂಗಿಲ್ಲ.
ಹೌದ್ರಿವ.
ಅನ್ನದಿಂದ ನಿಮ್ಮಲ್ಲಿ ಮೋಸ ಅದ, ವಿದ್ಯಾದಿಂದ ಮೋಸ ಇಲ್ಲ.
ಹೌದ್ರಿವ.
ಅನ್ನದಿಂದ ಹೆಂಗ ಮೋಸಪ್ಪ ಅಂತ ಕೇಳಿದ್ರ,
ಅನ್ನದಿಂದ ಹೆಂಗ ಮೋಸ ಅದ್ರಿವ?
ಯಾವ ತಮ್ಮ ಸಿಂಧೂರ ಲಕ್ಷ್ಮಣ, ಯಾವ ಸಿಂಧೂರ ಲಕ್ಷ್ಮಣ ಊಟಕ್ಕೂ ಕೂತ ಟೈಮ್ದೊಳಗ ಎದರ ಎದರ ಬಂದ್ರ ಸಾವಿರ ಮಂದಿ ಅಲ್ಲ, ಎರಡ್ ಸಾವಿರ ಮಂದಿ ಹೊಡಿತಿದ್ದ.
ಹೌದು ಹೌದು. ಏನಾಗಿತ್ರಿವ? ಹೌದ್ ಹೌದ್ರಿವ.
ಎದರ ಎದರ ಬಂದ್ರ ಸಿಂಧೂರ ಲಕ್ಷ್ಮಣ ಊಟಕ್ಕೂ ಕೂತ ಟೈಮದೊಳಗ ಗುಂಡು ಏನ್ ಮಾಡ್ಯಾರ?
ಹೌದು.
ಮೋಸ ಮಾಡಿ ಗುಂಡು ಹೊಡೆದವನು ಪ್ರಾಣ ಹೊಡೆದ್ರು. ಇಲ್ಲಿ ಏನಾಗ್ಯದ?
ಮೋಸ ಮಾಡ್ಯದ್ರಿವ ಅನ್ನ.
ಇದು ಅನ್ನದಿಂದ ಮೋಸ ಆಗ್ಯದ.
ಹೌದ್ರಿವ.
ಯಾಕಪ್ಪ ಅಂತ ಕೇಳಿದ್ರ, ಅನ್ನ ಮೋಸ ಮಾಡ್ತದ ಕರೆ, ವಿದ್ಯೆ ಮೋಸ ಮಾಡುದಿಲ್ಲ.
ಯಾಕ್ರಿವ? ಹೌದ್.
ಅನ್ನ ಇನ್ನೊಂದು ಮಾತು ಹೇಳಿದ,
ಏನ್ ಹೇಳಿದ್ರಿವ ಅಣ್ಣ ಮಾತ?
ಆಳಿಗೆದಿಂದ ಪಿಟ್ಟು ಅನ್ನ ಬಂದಾನ, ಇಬ್ರು ಅಣ್ಣ ತಂಗಿನ ಬರ್ರಿ, ನನ್ನ ಗಡಿ ಯಾಕಪ್ಪ ಅಂತ ಕೇಳಿದ್ರ, ನನ್ನ ಜೊತೆ ಗಡಿ ಬೇಕಾಗ್ಯದ, ಲಕ್ಷ್ಮಿ ನನ್ನ ಗಡಿ ಅಲ್ಲ, ನನ್ನ ಜೊತೆ ಗಡಿ ಬೇಕಾಗ್ಯದ.
ಯಾಕ್ರಿವ? ಹೌದು.
ಅಣ್ಣ ನಾ ನಿನ್ನ ಗಡಿ ಅಲ್ಲ ಆಗಿರ್ಬೋದು ಕರೆ, ಆ ಪಿಂಟು ಮಾಸ್ತರ್ ಗಡಿ ಅಲ್ಲ, ನೀ ತಿಳ್ಕೊ.
ಹೌದ್. ಹೌದಾ? ಹೌದಾ?
ನಾ ನಿನ್ನ ಗಡಿ ಅಲ್ಲ ಒಪ್ಕೋತೀನಿ, ಅವ್ರ ಗಡಿ ನೀ ಅಲ್ಲ.
ಹೌದ್ರಿವ. ಹೌದು. ಹಾ.
ಇಲ್ಲ, ನಾನು ನಾ ಸಿಟ್ಟು ಮಾಡ್ಕೊ ಗಡಿ ಅಲ್ಲ ಅಂದ್ರೆ ನಾ ಸಿಟ್ಟು ಮಾಡ್ಕೊಂಡಿಲ್ಲ.
ಹೌದ್.
ಯಾಕ ಸಿಟ್ಟು ಅನ್ನೋದು ಸುಟ್ಟು ಹೋಗಿಬಿಟ್ಟೆ ನಾವು.
ಸುಟ್ಟಾರಿವ ಇವ್ರ ಕಾಲ ಹಾಕೊಂಡು.
ಯಾಕ ನಾವು ಸಿಟ್ಟು ಮಾಡ್ಕೊಳ್ಳೋದಿಲ್ಲ ಹೊಟ್ಟೆ? ಯಾಕ ನೀನು ಗಡಿ ಅಲ್ಲ ಒಪ್ಕೋತೀನಿ, ನೀ ಹೇಳಲಿಕ್ಕೂ ನಾನೇ ಹೇಳ್ತೀನಿ, ಅಣ್ಣನ ಗಡಿ ನಾ ಅಲ್ಲ, ಹೌದಿಲ್ಲ?
ಹೌದು. ಹೌದು.
ಆ ಪಿಂಟು ಮಾಸ್ತರ್ ಬರ್ಬೇಕಾಗ್ಯದ, ಅವ್ರ ಗಡಿ ನಾ ಅದೀನಿ, ಅವ್ರ ನಾವು ಸಂಗಟ ಮಾತ್ರ ಅವ್ರ ಗಡಿ ನೀ ಎಂದಾಗುದಿಲ್ಲಪ್ಪ.
ಹೌದ್ ಹೌದ್ರಿವ.
ಯಾಕಪ್ಪ ಅದಕ್ಕೆ ಅಂದ್ರ ಪಿಂಟು ಮಾಸ್ತರ್ ಬಂದಾರಂದ್ರ ಕೆಲವರದು
ಹೌದು, ಇಲ್ ಇಲ್ರಿವ.
ಆ ಇಲ್ಲಿ ಯಾಕಪ್ಪ ಅದಕ್ಕೆ ಅವ್ರು ಬಂದ ಯಾಕ ಒಂದು ಮಾತು ಹೇಳುದದ, ದಯದೊಳಗ ಆ ಕಲಾವಿದರ ಹೆಸರು ಈ ಕಲಾವಿದರ ಹೆಸರು ತಗೊಳ್ಳೋದು ಕಲಾವಿದರ ಲಕ್ಷಣ ಅಲ್ಲ.
ಯಾಕೆ ಹೇಳ್ಬೋದ್ರಿವ? ಹೌದೌದು.
ದಯವಿಟ್ಟು ಯಾಕಪ್ಪ ಅದಕ್ಕೆ ಅಂದ್ರ ಅನ್ನ ಹೇಳ್ತೀನಿ, ನೀವು ಹೇಳ್ಬ್ಯಾಡಪ್ಪ ಅಂತಂದ್ರ ನಾ ಏನು ಹೇಳೋದಿಲ್ಲ.
ಹೌದು.
ಆ ಏನಪ್ಪಾ ಅದಕ್ಕೆ ಕೇಳಿದ್ರ, ಆ ಮತ್ತೊಂದು ಪದದೊಳಗ ಮತ್ತೊಬ್ರು ಕಲಾವಿದರು ತಗೊಳ್ಳೋದು ಕಲಾವಿದರ ಶೋಭೆ ಇದು ಅಲ್ಲ.
ಏನ್ರಿವ?
ಇದು ನನಗೆ ಹೆಂಗ ತಿಳಿದಾಗ, ಆ ತಂಗಿ ನೀ ನನಕಿಂತ ಏನು ಶಾಣೆ ಆಗ್ಬೇಡ ಅಂದ್ರ ನಾ ಹೇಳಲ್ಲಪ್ಪ.
ಶೋಭೆ ಕೊಡುದಿಲ್ಲ. ಹೌದು. ಹೌದೌದು.
ಹಾ, ನನಗಿಷ್ಟು ತಿಳಿದ ನಾ ಇಷ್ಟು ಹೇಳಿನಿ, ಅದಕ್ಕ ಭಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಹೌದ್ರಿವ. ಇಲ್ರಿವ.
ನಾ ಏನ್ ಹೇಳಿ ಅನ್ನದಿಂದ ಮೋಸ ಆಗ್ತದ ಅಂತ ಹೇಳಿನಿ.
ಹೌದು.
ಮುಂದಿನ ಸಂಧಿಗೆ ಅನ್ನವ್ರು ಏನು ಮಾತಾಡ್ತಾರ ಮಾತೇಲಿ ಅದಕ್ಕೆ ಮುಂದೆ ಮಾತಾಡ ಅಂತಕ್ಕಂಥ ಮಾತನ್ನ ಹೇಳಿ ಸತ್ಯ ಸುಂದರ ಅಂತ ಎಡೆ ನುಡಿ ಚಾಲ ಹಾಡಿ ಯಥಾ ಪ್ರಕಾರ ಅನ್ನಕ್ ಚಾನ್ಸ್ ಕೊಟ್ಟು ಬಿಡ.
ಹೇಳಿ. ಕೊಟ್ಟು ಬಿಡ್ರಿ ಅಣ್ಣ ಪಾಳಿ.